ಕಾರ್ಯಕರ್ತರು ಮತ್ತು ಮುಖಂಡರುಗಳನ್ನ ಇವತ್ತೇನು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಈ ಒಂದು ಅಭಿನಂದನಾ ಸಮಾರಂಭಕ್ಕೆ ಅವರು ಬಂದಿದ್ರು. ನಮ್ಮೆಲ್ಲರ ಕಾರ್ಯಕರ್ತರು ಮತ್ತು ಮುಖಂಡರ ಸಮ್ಮುಖದಲ್ಲಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಿ ಈ ತಾಲೂಕಿನ ಆಗುಹೋಗುಗಳು ಮತ್ತು ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ಸ್ಪಂದಿಸಿ ಕಾರ್ಯಕ್ರಮಗಳನ್ನು ರೂಪಿಸಿ ಕೆಲಸವನ್ನು ಮಾಡಬೇಕು ಅಂತ ನಾವು ಅವರಲ್ಲಿ ಅನುಮೋದನೆಯನ್ನು ಇಟ್ಟಿದ್ದೀವಿ. ಅವರು ಅದಕ್ಕೆ ಸ್ಪಂದಿಸಿ ನಾನು ಯಾವುದೇ ಕಾರ್ಯಕರ್ತರಾಗಲಿ ಯಾರಿಗೇ ಆಗಲಿ ಪಕ್ಷಭೇದ ಮರೆತು ಎಲ್ಲರಿಗೂ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತು ಎರಡನೇದಾಗಿ ಇವತ್ತು ನಾವು ಆರೋಗ್ಯ ಶಿಬಿರಗಳನ್ನು ಮಾಡಬೇಕು ಅಂತ ತಾಲೂಕಿನಲ್ಲಿ ನಮ್ಮ ನಾಯಕರು ನಿರ್ಧಾರ ಮಾಡಿದ್ದಾರೆ. ಪ್ರತಿ ಪಂಚಾಯಿತಿಯಲ್ಲಿ ಆರೋಗ್ಯ ಶಿಬಿರವನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರನ್ನ ಇವತ್ತು ಆರೋಗ್ಯ ಶಿಬಿರ, ಆರೋಗ್ಯ ಬಹಳಷ್ಟು ಮುಖ್ಯ. ತಮಗೆಲ್ಲ ಗೊತ್ತಿದೆ, ಕೊರೋನಾ ಬಂದ ಮೇಲೆ ಬಹಳಷ್ಟು ಆರೋಗ್ಯಗಳಲ್ಲಿ ಏರುಪೇರು ಆಗ್ತಾ ಇದೆ. ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರು ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ನಗರ ಪ್ರದೇಶದಲ್ಲಿ ಇರ್ಬೋದು. ಹಾಗಾಗಿ ನಾವೊಂದು ಎಲ್ಲ ರೀತಿಯಲ್ಲಿ ಆರೋಗ್ಯ ಶಿಬಿರಗಳಲ್ಲಿ ಪ್ರತಿಯೊಬ್ಬರಿಗೂ ಬಾಡಿ ಚೆಕಪ್ ಏನು ಇವತ್ತು ಹೇಳ್ತಾರೆ, ಪ್ರತಿ ಶರೀರದಲ್ಲಿ ಎಲ್ಲ ಅಂಗಾಂಗಗಳನ್ನ ಪರೀಕ್ಷೆಗೆ ಒಳಪಡಿಸಿ ಯಾರಿಗೆ ತೊಂದರೆ ಇದೆ ಆ ತೊಂದರೆ ಇರುವಂಥವ್ರನ್ನ ಆ ಸಂಬಂಧಪಟ್ಟಂತ ಡಾಕ್ಟರ್ಗಳು ಮತ್ತು ಆಸ್ಪತ್ರೆಗಳಿಗೆ ಕಳಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಬೇಕು ಅಂತ ಎರಡನೇದಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಮೂರನೇದಾಗಿ ಈ ತಾಲೂಕಿನ ಏನು ಸನ್ಮಾನ್ಯ ಈ ರಾಜ್ಯ ಸರ್ಕಾರ ಮತ್ತು ಶಾಸಕರು ಏನು ಇವತ್ತು ಈ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಈ ಭ್ರಷ್ಟಾಚಾರವನ್ನ ಹೋಗಲಾಡಿಸ್ಲಿಕ್ಕೆ ಮತ್ತು ನಮ್ಮ ಸಾಮಾನ್ಯ ಜನರಿಗೆ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಅವ್ರು ಏನು ಇವತ್ತು ಕಷ್ಟ ಇದೆ ಆ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ನಾವು ನಮ್ಮ ಪಕ್ಷ ಸ್ವಾಭಿಮಾನಿ ಜನತಾ ಪಕ್ಷ ಮಾಡಬೇಕು ಅಂತ ನಾವು ಕರೆ ಕೊಟ್ಟಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಸನ್ಮಾನ್ಯ ಈ ತಾಲೂಕಿನ ಶಾಸಕರು ಬಹಳಷ್ಟು ಬೊಗಳೆ ಬಿಡೋದನ್ನ ಬಿಟ್ಟು ಬೇರೆ ಏನೂ ಇಲ್ಲ. ಇವತ್ತು ಅವ್ರು ಹೇಳಿದ್ರು, ನಾನು ಗೆದ್ದ ಮೇಲೆ ಯಾವುದೇ ಆಫೀಸಲ್ಲಿ ಯಾವುದೇ ಕಚೇರಿಯಲ್ಲಿ ಭ್ರಷ್ಟಾಚಾರ ಆದರೂ ಸಹ ನಾನೇ ಹೊಣೆ ಅಂತ ಹೇಳಿದ್ರು. ಇವತ್ತು ಎಲ್ಲ ಕಚೇರಿಗಳಲ್ಲಿ ಸುಮಾರು ಇಪ್ಪತ್ತು ಇವತ್ತೇನು ಇಪ್ಪತ್ತಾರು ಅಂತ ಮೂವತ್ತು ಇಲಾಖೆಗಳಿದೆ. ಆ ಇಲಾಖೆಗಳಲ್ಲಿ ದುಡ್ಡು ಕೊಡದೆ ಯಾವುದೇ ಇಲಾಖೆಯಲ್ಲಿ ಕೆಲಸ ಆಗ್ತದೆ ಅಂತ ಸನ್ಮಾನ್ಯ ಶಾಸಕರು ಹೇಳಿದರು. ಇವತ್ತು ಅವರ ಕಾರ್ಯಕರ್ತರೇ ಅವರ ಮುಖಂಡಗಳೇ ದುಡ್ಡು ಕೊಟ್ಟು ಇವತ್ತು ಕೆಲಸ ಮಾಡಿಸ್ಕೊಳ್ಳುವಂಥ ಕೆಲಸ ಆಗಿದೆ. ಇನ್ನು ಸಾಮಾನ್ಯ ಜನ ಇವತ್ತು ಯಾವ ಆ ಒಂದು ತಾಲೂಕು ಆಫೀಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅಗ್ರಿಕಲ್ಚರ್, ಇವತ್ತು ಯಾವುದೇ ಒಂದು ಎಲ್ಲ ಇಲಾಖೆಗಳಿಗೆ ಅಲ್ಲಿದು ಅಲ್ಲದು ಅಲ್ಲದು ಅವ್ರು ಯಾವುದೇ ನಾಯಕರುಗಳನ್ನ ಭೇಟಿ ಮಾಡೋದು ಕೂಡ ಇವತ್ತು ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ನೇರವಾಗಿ ಅಧಿಕಾರಿಗಳಿಗೆ ದುಡ್ಡು ಕೊಡ್ತಾರೆ, ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಆದ್ರೆ ದುಡ್ಡಿಲ್ಲದೆ ಇರೋರು ಕೆಲಸನೇ ಮಾಡಿಸ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿ ಬಂದಿದೆ. ಮತ್ತು ಎರಡನೇದಾಗಿ ಇಡೀ ತಾಲೂಕಿನಲ್ಲಿ ಇವತ್ತು ಏನಾದ್ರು ಗೋಮಾಳ ಜಮೀನುಗಳಿರ್ಬೋದು ಮತ್ತು ಜಮೀನುಗಳನ್ನ ಭೂ ದಾಖಲಾತಿಗಳನ್ನ ತಿರುಚಿ ಬೇರೆಯವರ ಹೆಸರಿಗೆ ಮಾಡಿರೋದೇನಾದ್ರೂ ಇದ್ರೆ ಅದು ಕೋಲಾರ ಜಿಲ್ಲೆಯಲ್ಲಿ ಮಾಲೂರಿನಲ್ಲಿ ಅಂತ ತಮಗೆಲ್ಲ ಗೊತ್ತಾಗ್ತಾ ಇದೆ. ಈಗಾಗಲೇ ಬಹಳಷ್ಟು ಇವತ್ತು ಮೀಡಿಯಾಗಳಲ್ಲಿ ಬರ್ತಾ ಇದೆ. ಇವತ್ತು ಉಂಗೆನಹಳ್ಳಿ ಇರ್ಬೋದು, ತೊರ್ನಹಳ್ಳಿ ಇರ್ಬೋದು, ಮತ್ತು ಎಷ್ಟು ತಹಸೀಲ್ದಾರರು ಇವತ್ತು ಸಸ್ಪೆಂಡ್ ಆಗಿದ್ದಾರೆ ಹೇಳಿ, ಎಷ್ಟು ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ ಹೇಳಿ. ಇವತ್ತು ಒಬ್ಬ ಆರ್ ಐ ಮತ್ತು ಒಬ್ಬ ಸರ್ವೆ ಡಿಪಾರ್ಟ್ಮೆಂಟ್ ಇವರು ಇವತ್ತು ಸಸ್ಪೆಂಡ್ ಆಗಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭ್ರಷ್ಟಾಚಾರದಿಂದ ಇವತ್ತು ಮುಕ್ತಿಗೊಳಿಸಲಿಕ್ಕೆ ಸಾಧ್ಯವಾಗದೇ ಇರೋ ಪರಿಸ್ಥಿತಿ ಯಾವ್ದಾದ್ರು ಇದ್ರೆ ಅದು ಮಾಲೂರು. ಅದರಿಂದ ಶಾಸಕರು ಹೇಳ್ತಾ ಇದ್ದೀನಿ, ಈ ಕೂಡಲೇ ಈ ಭ್ರಷ್ಟಾಚಾರಕ್ಕೆ ಅವರು ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚುನಾವಣೆಗಳು ಬರ್ತದೆ, ಚುನಾವಣೆಯಲ್ಲಿ ಗೆಲುವು ಸೋಲು ಎಲ್ಲವೂ ನೋಡಿದ್ದೀವಿ. ಇವತ್ತು ನಮಗೂ ಐವತ್ತು ಸಾವಿರ ಓಟ್ ಕೊಟ್ಟಿದ್ದಾರೆ, ನಾವು ಗೆದ್ದು ಸೋತಿದ್ದೀವಿ. ಸಾ ನಮ್ಗೆ ಇವತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಾವು ಆಗಿದ್ರಿಂದ ನಮ್ಮದೇ ಹೆಸರಿನವ್ರು ಇನ್ನೊಬ್ರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಸಾವಿರದ ಎಂಟುನೂರು ಮತಗಳು ತಗೊಂಡ್ರು. ನಾವಿವತ್ತು ಗೆದ್ದು ಸೋತಿದ್ದೀವಿ. ಆದ್ರೆ ನಮಗೂ ಜನ ಐವತ್ತು ಸಾವಿರ ಓಟ್ ನಮ್ಮ ನಾಯಕರು ಕೊಟ್ಟಿದ್ದಾರೆ. ಆದ್ರೆ ಕೇಳೋ ಹಕ್ಕು ನಮಗಿದೆ. ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಮತ್ತು ಕೇಳಲಿಕ್ಕೆ, ಜನಸಾಮಾನ್ಯರಿಗೆ ಕೆಲಸವನ್ನ ಕೊಡಿಸ್ಲಿಕ್ಕೆ ನಾವು ಇವತ್ತು ನಮ್ಮ ಕಾರ್ಯಕರ್ತರ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಭ್ರಷ್ಟಾಚಾರವನ್ನ ಹೋಗಲಾಡಿಸ್ಲಿಕ್ಕೆ ಮತ್ತು ಈ ತಾಲೂಕಿನ ಗುಂಡಿಗಳನ್ನ ಮುಚ್ಚಲಿಕ್ಕೆ ಮತ್ತು ಸಾಮಾನ್ಯ ಜನರಿಗೆ ಏನಿವತ್ತು ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಇವೆಲ್ಲವೂ ಮೂಲಭೂತ ಅಂತ ಸೌಕರ್ಯಗಳನ್ನ ಕೊಡಿಸ್ಲಿಕ್ಕೆ ಸ್ವಾಭಿಮಾನಿ ಜನತಾ ಪಕ್ಷ ರೆಡಿ ಇದೆ. ಮತ್ತು ಯಾರು ಬೇರೆ ಪಕ್ಷಗಳಿಂದ ನಮ್ಮ ನಾಯಕರು ಬರ್ತಾ ಇಲ್ಲ, ಬೇರೆ ಪಕ್ಷದಲ್ಲಿ ನಮಗೆ ಯಾವ ನಾಯಕತ್ವ ಇಲ್ಲ ಅಂತ ಇದ್ದಾರೋ ಅವರೆಲ್ಲರಿಗೂ ನಾವು ಆಶ್ರಯವಾಗಿರ್ತೀವಿ. ನಮ್ಮ ಸ್ವಾಭಿಮಾನಿ ಜನತಾ ಪಕ್ಷ ಬಾಗಿಲು ತೆರೆದಿದೆ. ಯಾರು ಬೇಕಾದ್ರೂ ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಯಾವ ಸಿದ್ಧಾಂತದಲ್ಲಿ ನಾವು ಇವತ್ತು ಈ ಒಂದು ಸ್ವಾಭಿಮಾನಿ ಜನತಾ ಪಕ್ಷವನ್ನು ಕಟ್ಟಿದ್ದೇವೆ, ಯಾವ ಅಧಿಕಾರಕ್ಕೋಸ್ಕರ ನಾವು ಹಂಚಿಕೊಳ್ಳದೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡ್ತಾ ಇದ್ವಿ, ಅವರೆಲ್ಲ ನಾಯಕರು ನಮ್ಮೊಟ್ಟಿಗೆ ಬರಲಿಕ್ಕೆ ನಾನು ಸ್ವಾಗತವನ್ನ ಬಯಸ್ತೇನೆ. ಮತ್ತು ಇವತ್ತೇನು ಮಾಲೂರಿನ ದೊಡ್ಡಕೆರೆ, ಇವತ್ತು ಮಾಲೂರಿನ ದೊಡ್ಡಕೆರೆ ನಮ್ಮ ನಾಯಕರು ಹೇಳಿದ ಹಾಗೆ ಇವತ್ತು ನಮ್ಮಲ್ಲಿ ಇಂಡಸ್ಟ್ರೀಸ್ ಬಹಳಷ್ಟು ಇಂಡಸ್ಟ್ರೀಸ್ ಬಂದಿದೆ. ಸಿ ಎಸ್ ಆರ್ ಫಂಡಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ತಂದು ಇವತ್ತು ಕೆರೆ ಅಭಿವೃದ್ಧಿಗಳನ್ನ ಮಾಡುವಂತ ಕೆಲಸ ಮಾಡಬಹುದು. ಆದ್ರೆ ಸರ್ಕಾರದಿಂದ ಬಂದಿರೋ ಅನುದಾನವನ್ನ ಇವತ್ತು ಇಡೀ ಕೆರೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇವತ್ತು ಇಡೀ ಕೆರೆ ಇವತ್ತು ಹಣ ಕೆರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಇವರ ಜೋಬುಗಳಿಗೆ ಹಣ ತುಂಬ್ತಾ ಇದ್ದಾರೆ. ಇವತ್ತು ತಮ್ಗೆಲ್ಲ ಗೊತ್ತಿದೆ, ತಾವೆಲ್ಲರೂ ಇವತ್ತು ಬಂದಿದ್ದೀರಿ, ಬೇಕಾದ್ರೆ ಕೆರೆಗೆ ವಿಸಿಟ್ ಮಾಡಿ ಏನ್ ಕೆಲಸ ಮಾಡಿದ್ದಾರೆ. ಕೆರೆ ಮಣ್ಣನ್ನ ಕೆರೆಗೆ ಚೆಲ್ಲಿ ಹಣವನ್ನ ನಮ್ಮ ಜೋಬಿಗೆ ಹಾಕಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಕೆರೆಯ ನೀರನ್ನ ಗದ್ದೆಗಳಿಗೆ ಬಿಟ್ಟು ರೈತರು ಇವತ್ತು ಉದ್ಧಾರ ಆಗ್ಬೇಕಾಯ್ತು. ಕೆರೆಯ ಮಣ್ಣನ್ನು ಕೆರೆಗೆ ಹಾಕಿ ಕೆರೆಯ ಕಲ್ಲುಗಳನ್ನ ಕೆರೆಗೆ ಕಟ್ಟಿ ಹಣವನ್ನ ತಮ್ಮ ಜೋಬಿಗೆ ಹಾಕೊಂಡಿದ್ದಾರೆ. ಇದು ಕೆರೆಯ ಅಭಿವೃದ್ಧಿ ಅಲ್ಲ, ಇದು ಭ್ರಷ್ಟಾಚಾರದ ಮಾನ್ಯ ಶಾಸಕರ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ತಮ್ಮೆಲ್ಲರಿಗೂ ಧನ್ಯವಾದಗಳು, ಒಳ್ಳೆಯದಾಗಲಿ.